ನಮಸ್ಕಾರ, Organic Kitchenಗೆ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರುವಂಥ ರೆಸಿಪಿ ಪೈನಾಪಲ್ ಹೋಳಿಗೆ ಮಾಡ್ಕೊಳ್ತಾ ಇದ್ದೀನಿ. ಮನೆಗೆ ಪೈನಾಪಲ್ ತೊಗೊಂಡು ಬಂದಿದ್ವಿ, ತುಂಬಾ ಸ್ವೀಟ್ ಇತ್ತು, ಹಾಗಾಗಿ ಪೈನಾಪಲ್ ಹೋಳಿಗೆ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂಥೇಳಿ ನೋಡೋಣ. ಪೈನಾಪಲ್ನ ಇದರ ಸಿಪ್ಪೆ ತೆಗೆದು ಇದನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ಬೇಕು. ಪೈನಾಪಲ್ ಹೊರಗೆ ಮಧ್ಯ ಮಧ್ಯದಲ್ಲಿ ಸಣ್ಣ ಸಣ್ಣ ಮುಳ್ಳುಗಳ ಥರ ಇರುತ್ತಲ್ವ, ಅದನ್ನೆಲ್ಲ ತೆಗಿಬೇಕು. ತೆಗ್ದಾದ್ಮೇಲೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಳ್ಬೇಕು. ಒಂದು ಅರ್ಧ ಗ್ಲಾಸ್ಗಿಂತ ಕಮ್ಮಿನ ನೀರು ಹಾಕ್ಕೊಂಡು ಇದನ್ನು ಬಾಯ್ಲ್ ಮಾಡ್ಕೊಳ್ಳಿ. ತಳ ಹಿಡಿಯುತ್ತೆ ಅಂಥೇಳಿ ಅಷ್ಟೇ, ಜಾಸ್ತಿ ನೀರು ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಒಂದೆರಡು ಮೂರು ನಿಮಿಷ ಬೇಯಲಿ ಇದು. ಇದಾಗೋವರೆಗೆ ನಾವಿಲ್ಲಿ ಕಣ್ಕ ರೆಡಿ ಮಾಡ್ಕೊಳ್ಳೋಣ. ನಾನು ಆಲ್ರೆಡಿ ನಿಮಗೆ ಯುಗಾದಿ ಹಬ್ಬದಲ್ಲಿ ಕಾಯಿ ಹೋಳಿಗೆ ಹೇಗೆ ಮಾಡ್ಕೊಳ್ಳೋದು ಅಂಥೇಳಿ ರೆಸಿಪಿನ ಶೇರ್ ಮಾಡಿದ್ದೀನಿ. ಇವಾಗ ಪೈನಾಪಲ್ ಹೋಳಿಗೆ ಮಾಡ್ಕೊಳ್ತಾ ಇದ್ದೀನಿ. ಎರಡು ಬೌಲ್ ಮೈದಾ ಹಿಟ್ಟಿಗೆ ಒಂದು ಅರ್ಧ ಬೌಲ್ ಆಗುವಷ್ಟು ಚಿರೋಟಿ ರವೆ ಹಾಕ್ಕೊಳ್ತಿದ್ದೀನಿ. ಚಿಟಿಕೆ ಉಪ್ಪು ಹಾಕ್ಕೊಂಡು ಇದನ್ನು ಮಾಡ್ಕೊಳ್ಳೋಣ.
ಮಿಕ್ಸ್
ಇದು ಒಂದು ಎರಡರಿಂದ ಮೂರು ಅವರು ಚೆನ್ನಾಗಿ ನೆನೆಬೇಕು. ಆವಾಗ ಮೈದಾ ಹಿಟ್ಟು ಚೆನ್ನಾಗಿ ನೆಂದು ಒಬ್ಬಟ್ಟು ತಟ್ಕೊಳ್ಳಿಕ್ಕೆ ಚೆನ್ನಾಗಾಗಿರುತ್ತೆ. ಹಾಗಾಗಿ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಳ್ಳಿ. ಇದಿಷ್ಟಾದಮೇಲೆ ಕೊನೆಗೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ ನೆನೆಲಿಕ್ಕೆ ಬಿಡೋಣ ಇದನ್ನು. ನೆಕ್ಸ್ಟ್ ಇವಾಗ ಹೂರ್ಣ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಣ ಕೊಬ್ಬರಿ ತಗೊಳ್ತಿದ್ದೀನಿ. ಎರಡು ಒಣ ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ತುರಿದು ಈ ರೀತಿ ಮಿಕ್ಸಿ ಜಾರ್ನಲ್ಲಿ ಸಣ್ಣಗೆ ಹುರ್ಕೊಳ್ಬೇಕು. ಇದ್ರ ಜೊತೆಗೆ ಒಂದೆರಡು ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಪೂರ್ತಿ ನುಣ್ಣಗಾಗುವಷ್ಟು ರುಬ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ನೀವು ಒಬ್ಬಟ್ಟು ತಟ್ಟೋ ಟೈಮ್ನಲ್ಲಿ ದಪ್ಪ ದಪ್ಪ ಇತ್ತು ಅಂತ ಹೇಳಿದರೆ ಒಬ್ಬಟ್ಟು ತೆಳ್ಳಗೆ ಬರೋದಿಲ್ಲ. ಹಾಗಾಗಿ ಇದಾದಮೇಲೆ ಬೆಲ್ಲನ ಕರಗಲಿಕ್ಕೆ ಇಟ್ಕೊಳ್ಳೋಣ. ನಾನಿಲ್ಲಿ ಒಂದು ಬೌಲಾಗುವಷ್ಟು ಕೊಬ್ಬರಿ ಎತ್ಕೊಂಡಿದ್ದೀನಿ. ಇದಕ್ಕೆ ಮುಕ್ಕಾಲು ಬೌಲಾಗುವಷ್ಟು ಬೆಲ್ಲ ಇದ್ದರೆ ಸಾಕು. ಇದಕ್ಕೂ ಸಹ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಬೆಲ್ಲನ ಕರಗಲಿಕ್ಕೆ ಇಟ್ಕೊಳ್ಳೋಣ. ಇಲ್ಲಿ ಪಾಕ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಬೆಲ್ಲ ಕರಗಿದ್ರೆ ಸಾಕು. ಪಾಕ ಮಾಡಿಕೊಂಡ್ರೆ ನಿಮಗೆ ಇಲ್ಲಿ ಹೂರ್ಣ ಗಟ್ಟಿ ಆಗುತ್ತೆ, ಹಾಗಾಗಿ ಪಾಕ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ರೀತಿ ಬೆಲ್ಲ ಕರಗಿದ್ರೆ ಕರಗಾದ್ಮೇಲೆ ಇದನ್ನು ಶೋಧಿಸ್ಕೊಳ್ಬೇಕು. ಇವಾಗ ಕೊಬ್ಬರಿ ಸಹ ನುಣ್ಣಗೆ ರುಬ್ಕೊಂಡು ರೆಡಿಯಾಗಿದೆ. ಅದನ್ನು ಇವಾಗ ಒಂದು ಪ್ಯಾನ್ ಇಟ್ಕೊಂಡು ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಳ್ಬೇಕು. ತುಪ್ಪ ಹಾಕ್ಕೊಂಡು ಕೊಬ್ಬರಿನ ಹುರ್ಕೊಳ್ಳೋಣ.
ಒಂದು ಐದು ನಿಮಿಷಗಳ ಕಾಲ ಲೋ ಫ್ಲೇಮ್ನಲ್ಲಿ ಕೊಬ್ಬರಿಯ ಘಮ ಬರಬೇಕು, ಅವಾಗವರೆಗೆ ಇದನ್ನು ಹುರ್ಕೊಳ್ಬೇಕು. ನೀವು ಕೊಬ್ಬರಿನಲ್ಲಿ ಮಾಡ್ಕೊಳ್ಳೋದ್ರಿಂದ ನೀವು ಆರಾಮಾಗಿ ಒಂದು ತಿಂಗಳುಗಳ ಕಾಲ ಸ್ಟೋರ್ ಮಾಡಿಟ್ಕೊಂಡು ತಿನ್ನಬಹುದು. ಹೂರ್ಣ ಜಾಸ್ತಿ ಮಾಡ್ಕೊಳ್ತು ಅಂತಂದರೆ ನಿಮ್ಗೆ ಯಾವಾಗ ಬೇಕೋ ಆವಾಗ ಫ್ರಿಜ್ನಲ್ಲಿ ಇಟ್ಕೊಂಡು ಮಾಡ್ಕೊಳ್ಬಹುದು ಅವಾಗವಾಗ. ನಾವಿಲ್ಲಿ ಹಸಿಕಾಯಿ ಬಳಸ್ಕೊಳ್ತಾ ಇಲ್ಲ. ಹಸಿಕಾಯಿ ಮಾಡಿದ್ರೆ ನೀವು ಅವತ್ತಿಂದ ಅವತ್ತೇ ಖಾಲಿ ಮಾಡಬೇಕು. ಒಂದೆರಡು ದಿನ ಇಟ್ಕೊಳ್ಬೋದು ಅಷ್ಟೇ, ಅದ್ರ ಮೇಲೆ ಇಟ್ಕೊಳ್ಳೋಕ್ಕಾಗೋದಿಲ್ಲ, ವಾಸನೆ ಬಂದುಬಿಡತ್ತೆ. ಹಾಗಾಗಿ ನಾವಿಲ್ಲಿ ಒಣ ಕೊಬ್ಬರಿ ಬಳಸೋದ್ರಿಂದ ಆರಾಮಾಗಿ ಒಂದು ತಿಂಗಳುಗಳ ಕಾಲ ನೀವು ಯೂಸ್ ಮಾಡ್ಕೊಳ್ಬಹುದು. ಇದನ್ನು ಲೋ ಫ್ಲೇಮ್ನಲ್ಲಿ ಒಂದೆರಡರಿಂದ ಮೂರು ನಿಮಿಷಗಳ ಕಾಲ ಹುರ್ಕೊಳ್ಳಿ. ಹುರ್ಕೊಂಡಾದಮೇಲೆ ಬೆಲ್ಲ ಸಹ ಕರಗಿದೆ. ಇದಾದಮೇಲೆ ಪೈನಾಪಲ್ ಸಹ ನಾವು ಎರಡರಿಂದ ಮೂರು ನಿಮಿಷಗಳ ಕಾಲ ಬೇಯಿಸ್ಕೊಂಡಿದ್ದೀವಿ. ಅದನ್ನು ಕೂಡ ರುಬ್ಕೊಳ್ಬೇಕು, ನುಣ್ಣಗೆ ರುಬ್ಕೊಳ್ಬೇಕು ಪೈನಾಪಲ್ನ. ಪೂರ್ತಿಯಾಗಿ ನುಣ್ಣಗೆ ರುಬ್ಕೊಳ್ಳಿ. ಇದಾದಮೇಲೆ ಇಲ್ಲಿ ಕೊಬ್ಬರಿ ಸಹ ಫ್ರೈ ಆಗಿದೆ. ಇದರಲ್ಲಿ ನಾವು ಶೋಧಿಸ್ಕೊಂಡಿರುವಂತಹ ಬೆಲ್ಲ ಹಾಕ್ಕೊಳ್ಳೋಣ. ಇದಾದಮೇಲೆ ಇವಾಗ ರುಬ್ಕೊಂಡಿರುವಂತಹ ಪೈನಾಪಲ್ನ ಸಹ ಹಾಕ್ಕೊಂಡು ಒಂದು ಐದು ನಿಮಿಷ ಲೋ ಫ್ಲೇಮ್ನಲ್ಲೇ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಪೈನಾಪಲ್ನ ಹೂರ್ಣ ರೆಡಿ ಆಗುತ್ತೆ. ನೀಟಾಗೆಲ್ಲ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಕೊನೆಯಲ್ಲಿ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಆನಂತರ ಹೂರ್ಣ ಸಹ ಕೈಗಂಟೋದಿಲ್ಲ. ಇವಾಗ ಹೋಳಿಗೆಗೆ ಪೈನಾಪಲ್ನ ಹೂರ್ಣ ಸಹ ರೆಡಿಯಾಗಿದೆ. ಇದನ್ನು ಒಂದೆರಡು ಗಂಟೆ ಟೈಮ್ ತಣ್ಣಗಾಗಲಿಕ್ಕೆ ಬಿಡಬೇಕು. ಬಿಸಿನಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಈ ತಣ್ಣಗಾದ್ಮೇಲೆ ನಾವಿಲ್ಲಿ ಒಬ್ಬಟ್ಟನ್ನ ತಟ್ಕೊಳ್ಳೋಣ. ಲಾಸ್ಟ್ ಟೈಮ್ ನಾನು ಹೋಳಿಗೆ ಮಾಡಿರೋ ಟೈಮ್ನಲ್ಲಿ ಹೋಳಿಗೆ ತಟ್ಟೋ ಪೇಪರ್ನಲ್ಲಿ ಹೇಗೆ ತಟ್ಟೋದು ಅಂಥೇಳಿ ವಿಡಿಯೋನ ಶೇರ್ ಮಾಡಿದ್ದೆ. ಇವಾಗ ನಿಮಗೆ ಎರಡು ಮೆಥಡ್ನಲ್ಲಿ ತೋರಿಸ್ತಾ ಇದ್ದೀನಿ. ಮಿಸ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವಾಗ ಹೂರ್ಣ ಸಹ ತಣ್ಣಗಾಗಿದೆ ನೋಡಿ. ಈ ರೀತಿ ಸ್ಮೂತಾಗಿರಬೇಕು, ಕೈಗೂ ಸಹ ಅಂಟ್ತಾ ಇಲ್ಲ. ಈ ರೀತಿ ಇದ್ದರೆ ಒಬ್ಬಟ್ಟು ಸಹ ಸಾಫ್ಟಾಗಿ ಪೇಪರ್ನ ಹಾಗೆ ಚೆನ್ನಾಗಿ ಬರುತ್ತೆ. ಕೆಲವೊಬ್ಬರು ಚಿರೋಟಿ ರವೆ ಸಹ ಹಾಕಿ ಹೂರ್ಣನ ರೆಡಿ ಮಾಡ್ಕೊಳ್ತಾರೆ. ಚಿರೋಟಿ ರವೆ ಯಾಕೆ ಅಂತ ಹೇಳಿದ್ರೆ, ನಾವು ಹೂರ್ಣ ಮಾಡ್ಕೊಳ್ಬೇಕಾದ್ರೆ ಬೆಲ್ಲದಲ್ಲಿ ಅಥವಾ ಪೈನಾಪಲ್ನಲ್ಲಿ ನೀರು ಹೆಚ್ಚಿಗೆ ಹಾಕ್ತು ಅಂತ ಹೇಳಿದ್ರೆ ಹೂರ್ಣ ತೆಳ್ಳಗಾಗ್ಬಿಡುತ್ತೆ. ಆವಾಗ ನೀವು ಚಿರೋಟಿ ರವೆ ಹಾಕ್ಕೊಳ್ಬೋದು. ನೀರು ಕಮ್ಮಿ ಯೂಸ್ ಮಾಡಿಕೊಂಡ್ರೆ ಕರೆಕ್ಟ್ ಕನ್ಸಿಸ್ಟೆನ್ಸಿಯಲ್ಲಿ ನಿಮಗೆ ಹೂರ್ಣ ರೆಡಿಯಾಗುತ್ತೆ. ಇವಾಗ ನಾನು ಬಾಳೆ ಎಲೆಯಲ್ಲಿ ಒಬ್ಬಟ್ಟನ್ನ ತಟ್ಕೊಳ್ತಾ ಇದ್ದೀನಿ.
ಈ ರೀತಿ ಬಾಳೆ ಎಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಣ್ಕ ತಗೊಳ್ಳಿ. ನಾವು ಮಾಮೂಲಿ ಒಬ್ಬಟ್ಟು ತಟ್ಟೋ ರೀತಿಯಲ್ಲೇ ಎಲೆನಲ್ಲೇ ಎಷ್ಟು ಸಾಧ್ಯನೋ ಅಷ್ಟು ತೆಳ್ಳಗೆ ಪೇಪರ್ನ ರೀತಿಯಲ್ಲಿ ತಟ್ಕೋಬಹುದು. ಕಣ್ಕ ಹಾಗೆಯೇ ಹೂರ್ಣ ಎರಡೂ ಒಂದೇ ಹದದಲ್ಲಿರಬೇಕು. ಇದು ಸ್ವಲ್ಪ ಗಟ್ಟಿ ಆಯಿತು, ಹೂರ್ಣ ಸ್ವಲ್ಪ ತೆಳ್ಳಗಾಯಿತು ಅಂತ ಹೇಳಿದ್ರೆ ತಟ್ಟಲಿಕ್ಕೆ ನಿಮಗೆ ಕಷ್ಟ ಆಗುತ್ತೆ. ಎರಡೂ ಒಂದೇ ಹದದಲ್ಲಿದ್ದರೆ ಆರಾಮಾಗಿ ತಟ್ಕೊಳ್ಬಹುದು. ಈ ರೀತಿ ತಟ್ಟಾದಮೇಲೆ ಡೈರೆಕ್ಟಾಗಿ ನಾನು ತವಾ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂಥೇಳಿ. ಸೇಮ್ ನೀವು ಒಬ್ಬಟ್ಟನ್ನ ಕವರ್ನಲ್ಲಿ ಹೇಗೆ ತಟ್ಟಿ ಹಾಕ್ಕೊಳ್ತೀರೋ ಅದೇ ರೀತಿಯಲ್ಲೇ ಬರುತ್ತೆ. ಟೇಸ್ಟ್ ಸಹ ಚೆನ್ನಾಗಿರುತ್ತೆ ಬಾಳೆ ಎಲೆಯಲ್ಲಿ ಮಾಡ್ಕೊಳ್ಳೋದ್ರಿಂದ. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ, ಆವಾಗ ಒಬ್ಬಟ್ಟು ಸುಡೋದಿಲ್ಲ. ಎರಡೂ ಕಡೆ ನೀಟಾಗಿ ಬೇಯಿಸ್ಕೊಂಡು ಕೊನೆಯಲ್ಲಿ ತುಪ್ಪ ಹಾಕ್ಕೊಂಡ್ರೆ ಪೈನಾಪಲ್ ಒಬ್ಬಟ್ಟು ರೆಡಿಯಾಗುತ್ತೆ. ನೀವು ಸ್ವಲ್ಪ ಸ್ವೀಟಾಗಿರುವಂಥ ಪೈನಾಪಲ್ ಬಳಸಿದ್ರೆ ಚೆನ್ನಾಗಿರುತ್ತೆ. ಪೈನಾಪಲ್ನಲ್ಲೂ ಸಹ ಸ್ವೀಟ್ ಅಂಶ ಇರೋದ್ರಿಂದ ನೀವು ಬೆಲ್ಲ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರು ನಡೆಯುತ್ತೆ. ಹುಳಿಯಾಗಿತ್ತು ಅಂತ ಹೇಳಿದ್ರೆ ಒಬ್ಬಟ್ಟು ಸಹ ಸ್ವಲ್ಪ ಹುಳಿ ಹುಳಿಯಾಗಿ ಬರುತ್ತೆ. ಹಾಗಾಗಿ ಸ್ವೀಟ್ ಪೈನಾಪಲ್ನ ಯೂಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ವಾ ಒಬ್ಬಟ್ಟು ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಇವಾಗ ಇನ್ನೊಂದು ಒಬ್ಬಟ್ಟು ಮಾಡ್ಕೊಳ್ತಿದ್ದೀನಿ. ಇದನ್ನು ಒಬ್ಬಟ್ಟು ತಟ್ಟುವ ಪೇಪರ್ನಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇದು ನಿಮಗೆ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ನಾನು ಇದರಲ್ಲಿ ಲಟ್ಟಣಿಗೆಯಲ್ಲಿ ಹೇಗೆ ಮಾಡೋದು ಅಂಥೇಳಿ ತೋರಿಸ್ತೀನಿ. ಮಾಮೂಲಿ ಈ ರೀತಿ ತಟ್ಕೊಂಡು ಹೂರ್ಣ ಇಟ್ಕೊಂಡು ಇದನ್ನು ಕ್ಲೋಸ್ ಮಾಡಾದಮೇಲೆ ಇಲ್ಲೂ ಸಹ ಎಷ್ಟು ಸಾಧ್ಯನೋ ಅಷ್ಟು ತೆಳ್ಳಗೆ ತಟ್ಟಾದಮೇಲೆ ಲಟ್ಟಣಿಗೆಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಮಾಮೂಲಿ ನಾವು ಚಪಾತಿ ಹೇಗೆ ಲಟ್ಟಿಸ್ಕೊಳ್ತೀವೋ ಆ ರೀತಿಯಲ್ಲಿ ನಿಧಾನಕ್ಕೆ ಸ್ಮೂತಾಗಿ ಇಲ್ಲಿ ಲಟ್ಟಿಸ್ಕೊಳ್ಬೇಕು. ನಿಮಗಿಲ್ಲಿ ಪೂರ್ತಿ ಪೇಪರ್ನ ರೀತಿಯಲ್ಲಿ ಹೋಳಿಗೆ ಬರುತ್ತೆ ಈ ರೀತಿ ಮಾಡೋದ್ರಿಂದ. ನೋಡ್ತಾ ಇದ್ದೀರಲ್ವ ಎಷ್ಟು ಅಗಲವಾಗಿ ಬರ್ತಾ ಇದೆ ಅಂಥೇಳಿ. ಈ ರೀತಿ ಆರಾಮಾಗಿ ಈಸಿಯಾಗಿ ಮಾಡ್ಕೊಳ್ಬಹುದು.
ಇದನ್ನು ಡೈರೆಕ್ಟ್ ನೀವು ತವಾ ಮೇಲೆ ಹಾಕ್ಕೊಂಡ್ರೆ ನಿಮಗೆ ಪೇಪರ್ನ ರೀತಿಯಲ್ಲಿ ಒಬ್ಬಟ್ಟು ರೆಡಿ ಆಗುತ್ತೆ. ಇಷ್ಟು ಸಣ್ಣಗೆ ಇಷ್ಟು ಪೇಪರ್ನ ರೀತಿಯಲ್ಲಿ ಬರಬೇಕು ಅಂತ ಹೇಳಿದ್ರೆ ನೀವು ಹೂರ್ಣ ತುಂಬ ಸಣ್ಣಗೆ ರುಬ್ಕೊಂಡಿರಬೇಕು. ಕಾಯಿ ಆಗಿರಲಿ ಪೈನಾಪಲ್ ಆಗಿರಲಿ ಪೂರ್ತಿ ನುಣ್ಣಗೆ ರುಬ್ಕೊಂಡಿದ್ರೆ ಮಾತ್ರ ನಿಮಗೆ ಈ ರೀತಿ ಪೇಪರ್ನ ರೀತಿಯಲ್ಲಿ ಒಬ್ಬಟ್ಟು ಬರುವಂಥದ್ದು. ಇಷ್ಟಾದರೆ ನಿಮಗೆ ಪೈನಾಪಲ್ ಒಬ್ಬಟ್ಟು ರೆಡಿ ಆಗುತ್ತೆ. ನಿಧಾನಕ್ಕೆ ತಾಳ್ಮೆಯಿಂದ ಮಾಡಿದರೆ ಎಲ್ಲ ರೆಸಿಪೀಸು ಕೂಡ ಚೆನ್ನಾಗಿ ಬರುತ್ತೆ. ಅರ್ಜೆಂಟ್ ಮಾಡ್ಕೊಳ್ತು ಅಂತ ಹೇಳಿದ್ರೆ ಎಲ್ಲ ಕೆಡತ್ತೆ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಾಗಿದೆ ಅಂಥೇಳಿ. ನೀವು ಕೂಡ ಒಂದ್ಸರಿ ರೆಸಿಪಿನ ಟ್ರೈ ಮಾಡಿ ಹೇಗಾಯಿತು ಅಂಥೇಳಿ ಕಾಮೆಂಟ್ ಮಾಡಿ. ನನ್ನ ಈ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಹಾಗೂ ಕಾಮೆಂಟ್ ಮಾಡಿ. Thank you.